ಹಲೋ ಗೆಳೆಯರೆ, welcome to Karnataka Job News YouTube channel. ವೀಕ್ಷಕರೇ, ಈ ಒಂದು ಶಾಲೆಯಲ್ಲಿ ಖಾಲಿ ಇರ್ತಕ್ಕಂಥ clerk cum data entry operator, ಅಂದರೆ ಕಂಪ್ಯೂಟರ್ ಆಪರೇಟರ್ ಸೇರಿದಂತೆ ವಿವಿಧ ಶಿಕ್ಷಕರು ಮತ್ತು ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಅದರ ಕುರಿತಂತೆ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ, ಗಂಗಾವತಿ, ಜಿಲ್ಲೆ ಕೊಪ್ಪಳ ವತಿಯಿಂದ ಈ ಒಂದು ನೋಟಿಫಿಕೇಶನ್ ಹೊರಬಿದ್ದಿರುವಂಥದ್ದು. ಸೊ ಈ ಒಂದು ಸಂಘದ ಆಶ್ರಯದಲ್ಲಿರ್ತಕ್ಕಂಥ ವಿವಿಧ ಶಾಲಾ, ಕಾಲೇಜು ಮತ್ತು ಮಹಾವಿದ್ಯಾಲಯಗಳಲ್ಲಿ ಖಾಲಿ ಇರುವಂತಹ ಸೊ ವಿವಿಧ ಹುದ್ದೆಗಳಿಗೆ ಸಿಬ್ಬಂದಿಗಳು ಅಗತ್ಯವಿದ್ದಾರೆ. ಸೊ ಅದಕ್ಕೋಸ್ಕರ ಆಸಕ್ತರು ಅರ್ಜಿಯನ್ನು ಸಲ್ಲಿಸ್ಬೋದು. ಹುದ್ದೆ ಹೆಸರು ಬಂದ್ಬಿಟ್ಟು ವಾಣಿಜ್ಯ ಉಪನ್ಯಾಸಕರು. ಇದಕ್ಕೆ ಬೇಕಿರುವಂಥ ಕ್ವಾಲಿಫಿಕೇಷನ್ ಅಂದರೆ ಎಂ.ಕಾಮ್ ಜೊತೆಗೆ ಬಿ.ಎಡ್ ಆಗಿರಬೇಕಾಗತ್ತೆ. ಹಾಗೆ ಎಂ.ಕಾಮ್, NET, SET ಅಥವಾ PhD degree ಆಗಿರ್ತಕ್ಕಂಥವ್ರಿಗೆ ಒಂದು ಪೋಸ್ಟ್ ಇರುತ್ತೆ. ಟೋಟಲ್ ಎರಡು ಹುದ್ದೆಗಳು ಇವೆ. ಹಾಗೆ ಅರ್ಥಶಾಸ್ತ್ರ ಉಪನ್ಯಾಸಕರು ಅಂತೇಳಿ PU ಕಾಲೇಜ್ಗೆ, ಇದಕ್ಕೆ MA B.Ed ಆಗಿರಬೇಕು, ಒಂದು ಪೋಸ್ಟ್ ಇದೆ. ಸಮಾಜಶಾಸ್ತ್ರ ಉಪನ್ಯಾಸಕರು MA B.Ed ಆಗಿರಬೇಕು, ಒಂದು ಪೋಸ್ಟ್ ಇರುತ್ತೆ. ಸಹ ಶಿಕ್ಷಕರು PUC ಅಥವಾ ಎನಿ ಡಿಗ್ರಿ, ಬಿ.ಎಡ್ ಆಗಿರಬೇಕು ಅಥವಾ ಡಿ.ಎಡ್ ಆಗಿರಬೇಕು ಅನ್ನುವಂಥದ್ದಿದೆ. ಆಪ್ಷನಲ್ ಇಂಗ್ಲೀಷು ಮತ್ತು ಸೋಷಿಯಲ್ ಅಲ್ಲಿ ಇರಬೇಕು ಅನ್ನುವಂಥದ್ದು. ಎರಡು ಪೋಸ್ಟ್ ಖಾಲಿ ಇದೆ. ಹಿಂದಿ ಶಿಕ್ಷಕರು BA B.Ed, Hindi ವಿಭಾಗದಲ್ಲಿ ಬಿ.ಎಡ್ ಆಗಿರಬೇಕು ಮತ್ತು ಡಿಗ್ರಿಯಲ್ಲಿ ಒಂದು ಸಬ್ಜೆಕ್ಟ್ ಇರಬೇಕಾಗುತ್ತೆ, ಒಂದು ಪೋಸ್ಟ್ ಇರುತ್ತೆ. ಹಾಗೆ ಕ್ಲರ್ಕ್ ಮತ್ತು ಕಂಪ್ಯೂಟರ್ ಆಪರೇಟರ್ ಅಂತೇಳಿ, ಇದಕ್ಕೆ ಎನಿ ಡಿಗ್ರಿ ಇರಬೇಕು, ಜೊತೆ ಕಂಪ್ಯೂಟರ್ ನಾಲೆಜ್ ಇರಬೇಕು, ನಾಲ್ಕು ಹುದ್ದೆಗಳು ಇರುತ್ತೆ. ಸೊ ವೇತನ ಅರ್ಹತೆ, ಅನುಭವಕ್ಕೆ ತಕ್ಕಂತಹ ವೇತನವನ್ನು ಕೊಡಲಾಗುತ್ತೆ. ಹಾಗೆ ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥವ್ರಿಗೆ ಆದ್ಯತೆಯನ್ನು ಕೊಡಲಾಗುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು 3-5-2025, ಅಂದರೆ ಶನಿವಾರದ ಒಳಗಾಗಿ ಕಾರ್ಯದರ್ಶಿಗಳು, ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ, ಗಂಗಾವತಿ, 583227 ಈ ವಿಳಾಸಕ್ಕೆ ಸಲ್ಲಿಸಬೇಕಾಗುತ್ತೆ. ಹಾಗೆ ಇದರ ಒಂದು ಸಂದರ್ಶನವನ್ನು ದಿನಾಂಕ 5-5-2025 ಸೋಮವಾರದಂದು ಶ್ರೀಮತಿ HR. Sarojamma college, Shri Kottureshwara college campus, Pampasagara, Gangavathi ಜಿಲ್ಲೆ ಕೊಪ್ಪಳದಲ್ಲಿ ಬೆಳಗ್ಗೆ 10 ಗಂಟೆ 30 ನಿಮಿಷಕ್ಕೆ ನಡೆಯುತ್ತೆ. ಸೊ ಸಂದರ್ಶನಕ್ಕೆ ಹಾಜರಾಗ್ತಕ್ಕಂಥವ್ರು ತಮ್ಮ ವಿದ್ಯಾಭ್ಯಾಸದ ಎಲ್ಲ ಮೂಲ ದಾಖಲಾತಿಗಳೊಂದಿಗೆ ಹಾಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗೋದಕ್ಕೆ ತಿಳಿಸಲಾಗಿರುತ್ತೆ. ಇದೇ ಸಂದರ್ಶನದಲ್ಲಿ ನೀವು ವೇತನವನ್ನು ಚರ್ಚಿಸಬಹುದಾಗಿರುತ್ತೆ. ಈ ಹುದ್ದೆಗಳೆಲ್ಲ ಕೂಡ ತಾತ್ಕಾಲಿಕವಾಗಿರುತ್ತವೆ. ಸೊ ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ ನೇರ ಸಂದರ್ಶನಕ್ಕೆ ಹಾಜರಾಗ್ಬೋದು. ಹಾಗೆ ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ, ಅಂದರೆ ಅಗತ್ಯ ಇರತಕ್ಕಂಥ ಎಲ್ಲರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.